ಜಿಲ್ಲೆಯಲ್ಲಿ ಅತಿಕ್ರಮಣದಾರರ ಸಮಸ್ಯೆ ಬಗೆಹರಿಸುವ ಕೆಲಸ ಸರ್ಕಾರ ಕೂಡಲೇ ಮಾಡಬೇಕು ಎಂದು ಜಿಲ್ಲಾ ಜನಪರ ಒಕ್ಕೂಟಗಳ ಸಂಘಟನೆಯ ಅಧ್ಯಕ್ಷ ನಾಗೇಶ್ ನಾಯ್ಕ್ ಕಾಗಲ್ ಹೇಳಿದರು.
ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಸುಮಾರು 85,000 ಕುಟುಂಬಗಳು ಆತಂಕದಲ್ಲಿಯೇ ಜೀವನ ಕಳೆಯುವ ಪರಿಸ್ಥಿತಿ ಇದೆ. ಅವರಿಗೆ ನ್ಯಾಯ ಒದಗಿಸಲು ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆ ಎಂದಿದ್ದಾರೆ. ಜಿಲ್ಲೆಯಲ್ಲಿ ಸುದೀರ್ಘವಾಗಿ ಜನಪ್ರತಿನಿಧಿಯಾಗಿ ಆಯ್ಕೆಯಾದವರು ಕೇಂದ್ರದಲ್ಲಿ ಈ ಸಮಸ್ಯೆಯ ಬಗ್ಗೆ ಧ್ವನಿ ಎತ್ತಲು ವಿಫಲರಾಗಿದ್ದಾರೆ. ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು ಎನ್ನುವ ಕೂಗು ಹೆಚ್ಚಿದೆ. ಆದರೆ ಈವರೆಗೂ ಈ ಸಮಸ್ಯೆಯ ಬಗ್ಗೆ ಗಮನ ಹರಿಸಿಲ್ಲ. ಜಿಲ್ಲೆಯಲ್ಲಿ ಇರುವ ಆಸ್ಪತ್ರೆಯಲ್ಲಿಯೇ ಟ್ರಾಮಾ ಸೆಂಟರ್ ಸೇರಿದಂತೆ ಎಲ್ಲಾ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಎಂದರು. ಜಿಲ್ಲೆಯಲ್ಲಿ ಕೈಗಾರಿಕೆಗಳಿಲ್ಲದೆ ನಿರುದ್ಯೋಗ ಸಮಸ್ಯೆ ಇದೆ. ಪರಿಸರ ಪೂರಕವಾಗಿ ದೊಡ್ಡ ಮಟ್ಟದಲ್ಲಿ ಉದ್ದಿಮೆಯನ್ನ ಸ್ಥಾಪನೆ ಸರ್ಕಾರ ಮಾಡಬೇಕು. ಅಲ್ಲದೆ ಪ್ರವಾಸೋದ್ಯಮ ಬೆಳೆಸಿ ಉದ್ಯೋಗ ಪಾರ್ಕ್ ಅನ್ನ ನಿರ್ಮಾಣ ಮಾಡಬೇಕು. ಕರಾವಳಿ ಭಾಗದಲ್ಲಿ ಮೀನಿನ ಉತ್ಪನ್ನದ ಉದ್ದಿಮೆಗೆ ಅವಕಾಶ ಕೊಟ್ಟರೆ ಉದ್ಯೋಗ ಸೃಷ್ಟಿಯಾಗಲಿದೆ. ಇನ್ನು ಜಿಲ್ಲೆಯಲ್ಲಿ ಈ ಸ್ವತ್ತಿನ ಸಮಸ್ಯೆ ಇದ್ದು ಅದನ್ನ ಸರ್ಕಾರ ಬಗೆಹರಿಸಬೇಕಾಗಿದೆ. ಭೂ ಸುಧಾರಣೆ ಕಾಯ್ದೆಯ ತಿದ್ದುಪಡಿ ಬರಬೇಕಾಗಿದೆ. ಜಿಲ್ಲೆಯಲ್ಲಿ ಅವೈಜ್ಞಾನಿಕ ಹಾಗೂ ಅಪೂರ್ಣ ಹೆದ್ದಾರಿ 66ರ ಅಗಲೀಕರಣ ಮಾಡಿದ್ದು ಟೋಲ್ ಸಂಗ್ರಹ ಮಾಡುವುದೇ ತಪ್ಪಾಗಿದೆ. ಶೀಘ್ರದಲ್ಲೇ ಹೆದ್ದಾರಿ ಕಾಮಗಾರಿ ಮುಗಿಸಬೇಕು ಎಂದರು.
ಸಾಗುವಳಿ ಅರಣ್ಯವಾಸಿಗಳ ಸಮಸ್ಯೆ ಸೊ ತಮಗೆಲ್ಲವೂ ಗೊತ್ತಿದೆ. ಅದು ಎರಡು ಕಾನೂನು ಬಂದ ಮೇಲೆ 2006 ಅರಣ್ಯ ಹಕ್ಕು ಕಾಯ್ದೆ ಮತ್ತೆ 2008 ಅರಣ್ಯ 2000 ಸಾವಿರದ ಸುಮಾರು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಒಟ್ಟು 85,000 ರೈತ ಕುಟುಂಬ ಅಥವಾ ಅರಣ್ಯವಾಸಿ ಕುಟುಂಬದವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಅವಕಾಶಗಳನ್ನ ಸೃಷ್ಟಿ ಮಾಡಿ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಆಗಿದ್ವು. ಆದರೆ ಅದನ್ನ ಆ ಅವಕಾಶನ ಬಳಸ್ಕೊಂಡು ನಮ್ಮ ಈ ಒಂದು 85,000 ಕುಟುಂಬಕ್ಕೆ ನ್ಯಾಯ ಕೊಡುವುದಕ್ಕೊಳಗೆ ಹಕ್ಕುಪತ್ರ ಕೊಡುವಲ್ಲಿ ನಮ್ಮ ವ್ಯವಸ್ಥೆ ಫೇಲ್ ಆಗಿದೆ. ವ್ಯವಸ್ಥೆ ಫೇಲ್ ಆಗಿ ಇವತ್ತು ಅದು ಆಗ್ತದೆಯೋ ಆಗುದಿಲ್ವೋ ಹೇಳುವಂತ ಒಂದು ನಿರಾಶಾದಾಯಕವಾದ ವಾತಾವರಣಕ್ಕೆ ಬಂದು ನಾವು ಮುಟ್ಟಿದ್ದೇವೆ. ಆ ಕುಟುಂಬದವರ ಸ್ಥಿತಿ ಬಹಳ ಕಷ್ಟ ಆಗಿದೆ. ಹಾಗಾಗಿ ಇವಕ್ಕೆ ಮೂಲ ಕಾರಣ ಬಹುಶಃ ನಮ್ಮ ಜಿಲ್ಲೆಯನ್ನ ಸುದೀರ್ಘ ಕಾಲವಾಗಿ ಪ್ರತಿನಿಧಿಸತಕ್ಕಂಥ ರಾಜಕೀಯ ಮುಖಂಡರುಗಳ ಪ್ರಥಮ ಹೊಣೆಗಾರಿಕೆಯೊಳಗೆ ಫೇಲ್ ಆಗಿದ್ದಾರೆ. ಸುದೀರ್ಘವಾಗಿ ಬಂದಿರತಕ್ಕಂಥ ನಮ್ಮ ರಾಜಕೀಯ ಮುಖಂಡರುಗಳು, ಈ ಜಿಲ್ಲೆಯನ್ನು ಪ್ರತಿನಿಧಿಸಿದಂಥವ್ರು, ನಮ್ಮಲ್ಲಿರ್ತಕ್ಕಂಥ ಅಧಿಕಾರ ವರ್ಗಗಳನ್ನ ಬಳಸ್ಕೊಂಡು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಟ್ಟಿರೋದನ್ನ ಪರಿವರ್ತನೆ ಮಾಡ್ಕೊಂಡು ಈ 85,000 ಕುಟುಂಬಕ್ಕೆ ನ್ಯಾಯ ಒದಗಿಸುವಲ್ಲಿ ಫೇಲ್ ಆಗಿದ್ದಾರೆ. ಭೌಗೋಳಿಕ ಸನ್ನಿವೇಶವನ್ನ ಸಂಬಂಧಪಟ್ಟವರಿಗೆ ಅರಿವು ಮೂಡಿಸೋದ್ರ ಮುಖಾಂತರ ಸುಪ್ರೀಂ ಕೋರ್ಟ್ಗಿರ್ಬೋದು, ಕೇಂದ್ರ ಸರ್ಕಾರಕ್ಕಿರ್ಬೋದು, ಸಂಸತ್ಗಿರ್ಬೋದು, ಸರಿಯಾದ ರೀತಿಯೊಳಗೆ ನಮ್ಮ ಜಿಲ್ಲೆಯ ಭೌಗೋಳಿಕ ಚಿತ್ರಣ 80% ಕಾಡಿರುವಂಥದ್ದು, ಸಾಮಾನ್ಯವಾಗಿ 80% ಹೆಚ್ಚಿನ ಭಾಗ ರಿಸರ್ವ್ ಫಾರೆಸ್ಟ್ ಇರುವಂಥದ್ದು, ಇವನ್ನೆಲ್ಲ ಪರಿಗಣಿಸಿ ಗುಡ್ಡಗಾಡು ಆವೃತವಾಗಿರ್ತಕ್ಕಂಥ ಜಿಲ್ಲೆ ಮತ್ತು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಎಲ್ಲೋ ವಿಳಂಬ ಆಗೋದಕ್ಕೆ ನಮ್ಮ ZP taluk panchayat ಎಲ್ಲ ಅಸ್ತಿತ್ವದಲ್ಲಿಲ್ಲ. ಕೆಲವೊಂದು ನಮ್ಮ 1080 ಮತ್ತು 2006 ಕಾನೂನು ಪ್ರಕಾರ ಅವ್ರು ಏನು ಅವಕಾಶ ಮಾಡಿಕೊಟ್ಟಿದ್ರೆ ಅದನ್ನು ತೀರ್ಮಾನ ತಗೊಳ್ಳೋದಕ್ಕೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಎಲ್ಲ ಇರಬೇಕಾಗಿತ್ತು. ನಮ್ಮಲ್ಲಿ ಅವು ಇಲ್ಲ. ವಿಚಾರನ ಸಂಬಂಧಪಟ್ಟವರಿಗೆ ಸಮರ್ಪಕವಾಗಿ ವಿವರಿಸೋದ್ರ ಮುಖಾಂತರ ಪುನಃ ಇನ್ನೊಮ್ಮೆ ಪ್ರಯತ್ನ ಮಾಡಿ ನಮಗೆ ಈ 85 ಪುನರ್ ಪರಿಶೀಲನೆ ಎಲ್ಲ ಬಂದು ಅದು ಅರ್ಜಿ ಪುನರ್ ಪರಿಶೀಲನೆ ಸಾಕಷ್ಟು ಆಗಿರುವಂಥದ್ದೆಲ್ಲ ಒಂದು ಮಾಡಿ ಪುನಃ ನಮ್ಮ 85,000 ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಟ್ಟು ಹಕ್ಕನ್ನು ದೊರಕುವ ದಿಕ್ಕಿನೊಳಗೆ ಸಂಬಂಧಪಟ್ಟವರೆಲ್ಲ ಮುಂದಾಗಬೇಕು, ಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗ ನಾವೆಲ್ಲರೂ ಸೇರಿ. ಎರಡನೇದು ಪ್ರಮುಖವಾಗಿ ಇದ್ದಲ್ಲಿ ನಮ್ಗೆ ಈಗಿರ್ತಕ್ಕಂಥ ಹಾಸ್ಪಿಟ್ಲ್ಗಳನ್ನ, ಅದು ಕಾರವಾರದಲ್ಲಿ ಕಾಲೇಜಿನ ಹಾಸ್ಪಿಟ್ಲ್ ಇರ್ಬೋದು, ಸಿರ್ಸಿ ಇರ್ಬೋದು, ಇನ್ಯಾವ್ದು ಇರ್ಬೋದು, ಹಾಸ್ಪಿಟಲ್ ಬಗ್ಗೆ ನಮ್ಮ ಇವರು ಮಾತನಾಡ್ತಾರೆ. ಹಾಗಾಗಿ ಆರ್ಥಿಕ ಮಾನದಂಡಗಳನ್ನು ಬಳಸ್ಕೊಂಡು ಸುಮಾರು 2,15,000 ಸರ್ಕಾರಿ ಸಿಬ್ಬಂದಿಗಳನ್ನು ಉಪಯೋಗಿಸ್ಕೊಂಡು ಸುಮಾರು 165 ಕೋಟಿ ರೂಪಾಯಿಯನ್ನು ವೆಚ್ಚ ಮಾಡಿ ಈ ನಮ್ಮ ಕಾಂತರಾಜ್ ವರದಿ ಮಾಡಿರುವಂಥದ್ದನ್ನ ಸರ್ಕಾರ ಎಲ್ಲೋ ಇನ್ನೂ ಮೀನಾಮೇಷ ಎಣಿಸ್ತಾ ಇದೆ. ಅದನ್ನು ಸ್ವೀಕಾರ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಅದನ್ನು ಸ್ವೀಕಾರ ಮಾಡ್ಕೊಂಡು ತಕ್ಷಣ ಜಾರಿಗೆ ತರಬೇಕು ಅನ್ನೋಂಥದ್ದು ಒಂದು ಮೂರನೇ ನಮ್ಮ ಒಂದು ಒತ್ತಾಯ. ನಾಲ್ಕನೇದು ನಿರುದ್ಯೋಗ ನಿವಾರಣೆ ಮಾಡೋ ದಿಕ್ಕಿನೊಳಗೆ ಗಮನ ಹಾಕಬೇಕು ಮತ್ತು ಪರಿಸರ ಪೂರಕ ಪ್ರವಾಸೋದ್ಯಮಕ್ಕೆ ಆದ್ಯತೆ ನೀಡಬೇಕು. ಸಂಪನ್ಮೂಲ ಆಧಾರಿತ ಅಂದ್ರೆ ಮೀನುಗಾರಿಕೆ, ಕೃಷಿ, ತೋಟಗಾರಿಕೆ, ಅರಣ್ಯೋತ್ಪನ್ನ ಮತ್ತು ಬ್ರಿಕ್ಸ್ ಇಂಡಸ್ಟ್ರಿ. ಹಳೆಯ
ಒಂದು 2014ರಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂತ ಹೇಳಿ ನಮ್ಮ ಕಾರವಾರದಲ್ಲಿ ಆಯಿತು. ಈ ಸರ್ಕಾರಿ ಮೆಡಿಕಲ್ ಏನು ಕಾಲೇಜ್ ಇದೆ, ನಮ್ಮ ಇಡೀ ಕರಾವಳಿ ಪ್ರದೇಶಕ್ಕೆ, ನಮ್ಮ ಕಾರವಾರದಿಂದ ಮಂಗಳೂರುವರೆಗೆ ಏಕೈಕ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂದರೆ ಇದೊಂದೇ ಇದೆ. ಈ ಬಾಕಿ ಎಲ್ಲ ಮೆಡಿಕಲ್ ಕಾಲೇಜ್ ಇದ್ದಾವೆ. ಸುಮಾರು 80ಕ್ಕಿಂತ ಹೆಚ್ಚು ಮೆಡಿಕಲ್ ಕಾಲೇಜುಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಿ ಇದ್ದಾವೆ. ಮೆಡಿಕಲ್ ಕಾಲೇಜುಗಳು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಅಲ್ಲಿದ್ದಾವೆ, ಖಾಸಗಿ ಆಸ್ಪತ್ರೆ. ಆದರೆ ನಮಗೆ ಇಲ್ಲಿ ಏನಾದರೂ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿದ್ರೆ, ಒಂದು ನಾವು ಮೆಡಿಕಲ್ ಕಾಲೇಜಲ್ಲಿ ಪಡಿಬೇಕು, ಇಲ್ಲ ಅಂತ ಹೇಳಿದರೆ ರೆಫರ್ ಮಾಡಿದರೆ ಹುಬ್ಬಳ್ಳಿ ಹೋಗಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂತ ಹೇಳಿದ್ರೆ, ಇಲ್ಲಾಂದರೆ ಖಾಸಗಿ ಆಸ್ಪತ್ರೆಗೆ ಮಂಗಳೂರು ಹೋಗಬೇಕು. ಇಲ್ಲಿಂದ ನಾವು ಮಂಗಳೂರಿಗೆ ಜಿಲ್ಲಾ ಆಸ್ಪತ್ರೆಗೆ ಕಳಿಸಿದಂಥ ಎಷ್ಟೋ ಉದಾಹರಣೆಗಳಿದ್ದಾವೆ. ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಟೆಲಿಮೆಡಿಸಿನ್ ಇದೆ. ಟೆಲಿಮೆಡಿಸಿನ್ನಲ್ಲಿ ECG ಮಾಡಿದರೆ ನಾರಾಯಣ ಹೃದಯಾಲಯದಿಂದ ಬರೀ 2 ನಿಮಿಷದಲ್ಲಿ ರಿಪೋರ್ಟ್ ಬರ್ತದೆ. ಆ ರೀತಿ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಡೀ ಜಿಲ್ಲೆಯಲ್ಲಿ ECGಯ ಯಂತ್ರೋಪಕರಣ ಎಲ್ಲ ಒಂದು PHCಗಳಲ್ಲಿ ಕೊಡಬೇಕು, 86 PHCಗಳಲ್ಲಿ ಇದು ಕೊಡಬೇಕು ಅಂಥೇಳಿ ನಾನು ಈ ಮೂಲಕ ಹೇಳ್ತೇನೆ. ಆಮೇಲೆ ಜಮೀನು ತಗೊಂಡು 25-30 ವರ್ಷ ಆಗಿದೆ. ಆ ಪಹಣಿ ಪತ್ರದಲ್ಲಿ ಸರ್ಕಾರದ ಹೆಸರು ಬಂದು ಹೋಗಿದೆ. ಆದರೆ ಅಲ್ಲಿ ಯಾವುದೇ ರೈತರಿಗೆ ಕಂಪನ್ಸೇಷನ್ ಕೊಟ್ಟಿಲ್ಲ, 70 ಎಕರೆ ಬಿಟ್ಟು. ಅಲ್ಲಿ ಏನು ಮಾಡ್ಬೋದು, ಅವರಿಗೂ ಕಂಪನ್ಸೇಷನ್ ಕೊಟ್ಟು ಆಮೇಲೆ IT BT ಅಂತ ಒಂದು ಉದ್ಯಮವನ್ನು ಇಲ್ಲಿ ತರ್ಬೋದು. ಇಲ್ಲಿಯ ಮಕ್ಕಳು ಎಲ್ಲರೂ ಬೆಂಗಳೂರಿಗೋ ಮತ್ತೆಲ್ಲ ಹೋಗಿ ನೌಕರಿ ಮಾಡ್ತಾ ಇದ್ದಾರೆ. ಅಂಥ ಒಂದು ವ್ಯವಸ್ಥೆಯನ್ನು ಸಹಿತ.
ಹೋಗುದಿತ್ತು.
ಆದರೂ ಸಹ ನಮ್ಮ ಸಮಸ್ಯೆಯನ್ನು ಅವರು ಡಿಟೇಲ್ ಆಗಿ ತಿಳ್ಕೊಂಡು ಇದರ ಬಗ್ಗೆ ನಾನು ಮುಂದಿನ ಕ್ರಮ ಕೈಗೊಳ್ತೇನೆ ಅಂತ ಹೇಳಿದರು. ನಂದು ರಿಕ್ವೆಸ್ಟ್ ಅಷ್ಟೇ, ಜಿಲ್ಲಾಧಿಕಾರಿಗಳಾಗಲಿ, ಅಧಿಕಾರಿಗಳ ವರ್ಗ ಹಾಗೂ ಜನಪ್ರತಿನಿಧಿಗಳು ಇಬ್ಬರು ಸೇರಿ ಈ ಮಾಡುವಂಥ ಕಾರ್ಯ. ಯಾಕಂದರೆ ಜಿಲ್ಲೆ ಸಮಸ್ಯೆ ಜನಪ್ರತಿನಿಧಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಜನ ನಮ್ಮ ಮನಸ್ಥಿತಿ ಹೆಂಗಂದ್ರೆ ಭಾಳ ಶಾಂತ. ನಾವು ಎಲ್ಲದಕ್ಕೂ ಯಾವುದಕ್ಕೂ ಹೋರಾಟ ಮನೋಭಾವ ಕಡಿಮೆ ನಮ್ಮಲ್ಲಿ. ನಮಗೂ ಅಷ್ಟೇ, ಪ್ರತಿನಿಧಿಗಳಿಗೂ ಅಷ್ಟೇ. ಆದರೆ ಇದನ್ನು, ಈ ಸಮಸ್ಯೆನ ಅವರು ತಗೊಂಡು ಮುಂದಿನ ದಿನದಲ್ಲಿ.
ವಿಎನ್ ನಾಯ್ಕ್ ಬೇಡ್ಕಣಿ, ಮಾಧವ ನಾಯ್ಕ್, ಚಂದ್ರಪ್ಪ ಚೆನ್ನಯ್ಯ, ವಿಜಯ್ ಕಲಕರಡಿ, ಸುನೀಲ್ ಸೋನಿ, ಪ್ರೀತಮ್ ಮಾಸೂರ್ಕರ್, ಬೆನೆತ್ ಸಿದ್ದಿ ಮುಂತಾದವರಿದ್ದರು. Canara Plus News, Karwar.